Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 4ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನಿಲ್ಲದೆ ನಾನಿಲ್ಲ ಭಾಗ 5. ಅದಕ್ಕೆ ಒಂದು ಭಾನುವಾರ ಸಂಗೀತ ಮನೆ ಅಂದರೆ ಆಶಾಳ ಚಿಕ್ಕಮ್ಮನ ಮನೆ ಹತ್ರ ಹೋಗಿ ಬರಲು ನಿರ್ಧರಿಸಿ ನನ್ನ ತಂಗಿನೂ ಕರ್ಕೊಂಡು ಹೊರಟೆ. ನನ್ನ ತಂಗಿ ಅವಳ ಮನೆಗೆ ಅವಳ ಸ್ನೇಹಿತೆ ಥರ ಹೋಗಿ ಅವಳನ್ನ ಪಕ್ಕದ ರಸ್ತೆಗೆ ಕರೆದುಕೊಂಡು ಬಂದಳು. ನಾನು ಮಾತನಾಡಲು ಮುಂದಾದೆ. ಹಾಯ್ ಸಂಗೀತ. ಹಾಯ್, ಸಾರಿ ನಿಮಗೆ ತೊಂದರೆ ಕೊಡ್ತಿದ್ದೀನಿ. ಪರವಾಗಿಲ್ಲ ಹೇಳಿ, ಅವಳು ಸಂಯಮದಿಂದ ಕೇಳಿದ್ದಳು. ಯಾಕೋ ಆಶಾ ತುಂಬ ನೆನಪಾಗುತ್ತಿದ್ಲು, ಅದಕ್ಕೆ ಅವಳು ಕ್ಷೇಮವಾಗಿ ಇದ್ದಾಳಾ ಅಂತ ವಿಚಾರಿಸಿಕೊಂಡು ಹೋಗೋಣ ಅಂತ ಬಂದೆ. ಚೆನ್ನಾಗಿದ್ದಾಳಾ ಅವಳು? ಹ್ಞೂ, ಚೆನ್ನಾಗಿದ್ದಾಳೆ. ಅವಳ ಗಂಡ ತುಂಬ ಒಳ್ಳೆಯವರು, ಅವಳನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ. ಅವಳಿಗೆ ಕಷ್ಟ ಆಗ್ಬಾರ್ದು ಅಂತ ಅವಳನ್ನ ಕೆಲಸಕ್ಕೂ ಕಳಿಸ್ತಾ ಇಲ್ಲ. ಈಗ ಅವಳು ಪ್ರೆಗ್ನೆಂಟ್, 6 ತಿಂಗಳು ತುಂಬಿದೆ. ಆದರೆ ಅಷ್ಟು ಒಳ್ಳೆ ಗಂಡ ಸಿಕ್ಕಿದ್ರೂ ಅವಳು ಮಾತ್ರ ಖುಷಿಯಾಗಿಲ್ಲ. ನಿನಗೆ ಮೋಸ ಮಾಡಿದೆ, ಕ್ಷಮೆ ಕೇಳಬೇಕು ಅಂತ ಒಳಗೊಳಗೆ ಕೊರಗ್ತಿದ್ದಾಳೆ. ಅವಳು ಚೆನ್ನಾಗಿದ್ದಾಳೆ ಅಂತ ಕೇಳಿ ಸಂತೋಷ ಆಯಿತು. ಹಾಗೆ ಅವಳು ಇನ್ನೂ ಕೊರಗ್ತಿದ್ದಾಳೆ ಅಂತ ಕೇಳಿ ಬೇಜಾರು ಕೂಡ ಆಯಿತು. ಈಗ ಅವಳು ಪ್ರೆಗ್ನೆಂಟ್, ಅವಳು ಖುಷಿಯಾಗಿರಬೇಕು. ಅವಳು ನನಗೆ ಯಾವತ್ತೂ ಮೋಸ ಮಾಡಿಲ್ಲ, ಅವಳು ಕ್ಷಮೆ ಕೇಳುವಂಥ ತಪ್ಪು ಕೂಡ ಮಾಡಿಲ್ಲ. ಅವಳ ಬಗ್ಗೆ ನನಗೆ ಯಾವುದೇ ಬೇಜಾರಿಲ್ಲ. ನನ್ನ ಬಗ್ಗೆ ಈ ಥರ ಯೋಚನೆ ಮಾಡಿ ಕೊರಗಬಾರದಂತೆ. ನೀನ್ ಖುಷಿಯಾಗಿದ್ರೆ ನಾನೂ ಖುಷಿಯಾಗಿರ್ತೀನಿ ಅಂತ ಅವಳಿಗೆ ಹೇಳಿಬಿಡಿ. ಸ್ವಲ್ಪ ಭಾವುಕನಾಗಿಯೇ ನುಡಿದಿದ್ದೆ. ಸರಿ ಹೇಳ್ತೀನಿ ಅಂದಳು ಸಂಗೀತ. ಸರಿ, ನಾವು ಹೋಗ್ಬರ್ತೀವಿ, ಅವಳನ್ನ ಕೇಳ್ದೆ ಅಂತ ಹೇಳಿ ಎಂದು ಅಲ್ಲಿಂದ ಹೊರಟೆ. ಸಂಗೀತ ಕೂಗಿದಳು, ಸಚಿನ್ ಒಂದ್ ನಿಮಿಷ. ಹಾ ಹೇಳಿ ಸಂಗೀತ. ಅವಳು ನಿಮ್ಮನ್ನ ತುಂಬಾ ಹಚ್ಚಿಕೊಂಡಿದ್ಲು. ಮದುವೆ ಟೈಮಲ್ಲಿ ಸಾಯೋಕ್ಕೂ ಕೂಡ ಹೋಗಿದ್ಲು. ದೇವರ ದಯೆಯಿಂದ ಅವಳಿಗೆ ಏನೂ ಆಗ್ಲಿಲ್ಲ. ವಿಷಯ ಕೂಡ ಯಾರಿಗೂ ಗೊತ್ತಾಗಲಿಲ್ಲ. ಫೋನ್ ಮಾಡಿಕೊಡ್ತೀನಿ, ಒಂದ್ಸಾರಿ ಅವಳ ಜೊತೆ ಮಾತಾಡಿ, ಅವಳ ಮನಸ್ಸು ಹಗುರ ಆಗುತ್ತೆ, ಅವಳ ಪಾಪ ಪ್ರಜ್ಞೆ ಕೂಡ ಕಡಿಮೆ ಆಗಬಹುದು. ಫೋನ್ ಮಾಡಿಕೊಟ್ಟಳು. ಫೋನ್ ರಿಂಗ್ ಆಗ್ತಾ ಇದ್ರೆ ನನ್ನ ಎದೆ ಜೋರಾಗಿ ಬಡಿದುಕೊಳ್ಳೋಕೆ ಶುರು ಮಾಡಿತು. ಫೋನ್ ರಿಂಗ್ ಜಾಸ್ತಿ ಆದಷ್ಟು ಎದೆ ಬಡಿತ ನನಗೆ ಕೇಳಿಸುವಷ್ಟು ಜಾಸ್ತಿಯಾಗುತ್ತಿತ್ತು. ಹಲೋ, ಹೇಳು ಸಂಗೀತ. ಆಶಾಳ ಧ್ವನಿ ಕೇಳುತ್ತಿದ್ದಂತೆ ನನ್ನ ಕಣ್ಣಲ್ಲಿ ನೀರು ತುಂಬಿತು. ಎಷ್ಟು ದಿನಗಳಾಗಿತ್ತು ಈ ಮಧುರ ಧ್ವನಿ ಕೇಳಿ. ನಾನು ನಿಂತಲ್ಲೇ ಕರಗಿ ಹೋಗಿದ್ದೆ. ಹಲೋ, ನಾನಾಶಾ, ಸಚಿನ್ ಮಾತಾಡ್ತಾ ಇದ್ದೀನಿ. ಭಾವೋದ್ವೇಗಕ್ಕೆ ಒಳಗಾಗಿ ನನ್ನ ಮಾತುಗಳು ತಡವರಿಸಿದ್ದೆವು. ಆ ಕಡೆಯಿಂದ ಮೌನ. ಹೇಗಿದೆಯಾ ಸಚಿನ್, ಚೆನ್ನಾಗಿದೆಯಾ? ಸ್ವಲ್ಪ ಸಮಯದ ನಂತರ ಕೇಳಿದಳು. ಚೆನ್ನಾಗಿದ್ದೀನಿ ಆಶಾ, ನೀನು ಹೇಗಿದೀಯಾ? ಚೆನ್ನಾಗಿದ್ದೀನಿ ಸಚಿನ್. ನನ್ನ ಮೇಲೆ ಕೋಪ ಇಲ್ವಾ ನಿನಗೆ? ನಾನು ನಿನಗೆ ಮೋಸ ಮಾಡಿದ್ದಕ್ಕೆ?
ನೀನ್ ಯಾವ ತಪ್ಪು ಮಾಡಿಲ್ಲ. ನೀನ್ ನನಗೆ ಮೋಸ ಮಾಡಿದ್ರೆ ತಾನೇ ಕೋಪ ಬರೋಕೆ. ಯಾವತ್ತೂ ಪ್ರೀತಿ ಇರುತ್ತೆ ಹೊರತು ಬೇಜಾರಲ್ಲ. ಹಾಗಾದ್ರೆ ನನ್ನ ಕ್ಷಮಿಸಿದ್ದೀಯಾ ಅಲ್ವಾ? ಕ್ಷಮಿಸೋ ಅಂಥದ್ದು ನೀನೇನೂ ಮಾಡಿಲ್ಲ. ನೀನ್ ನನಗೆ ತುಂಬಾನೇ ಪ್ರೀತಿ ಕೊಟ್ಟು ಹೋಗಿದೀಯಾ, ಸಾಕು. ನೀನಿದ್ದ ಪರಿಸ್ಥಿತಿ ನಿಮ್ಮ ತಂದೆ ತಾಯಿ ಮಾತಿಗೆ ಕಟ್ಟು ಬಿದ್ದು ಮದುವೆ ಆಗಬೇಕಾಯಿತು. ಸಂಗೀತ ನಂಗೆ ಎಲ್ಲ ಹೇಳಿದ್ದಾಳೆ. ಇವತ್ತೇ ಕೊನೆ, ನೀನಿನ್ಯಾವತ್ತೂ ಈ ವಿಷಯವಾಗಿ ಕೊರಗಬಾರ್ದು, ಸರಿನಾ? ನೀನ್ ಯಾವತ್ತೂ ಸಂತೋಷವಾಗಿರ್ಬೇಕು. ನಿಂದು ದೊಡ್ಡ ಮನಸ್ಸು ಸಚಿನ್, ನನ್ನ ಕ್ಷಮಿಸು ಬಿಡು. ಮತ್ತೆ ಅದನ್ನೇ ಹೇಳ್ತೀಯಾ? ಸರಿ ಬಿಡು, ಇದೆಲ್ಲ ಯೋಚನೆ ಮಾಡ್ತಾ ತಲೆ ಕೆಡಿಸಿಕೊಳ್ಳಬೇಡ, ಓಕೆನಾ? Take care. Sachin, ಒಂದು ನಿಮಿಷ. ನೀನು ಕೂಡ ಇನ್ನ ನನ್ನನ್ನೇ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ ಅಂತ ಗೊತ್ತು. ಆದಷ್ಟು ಬೇಗ ಇದನ್ನೆಲ್ಲ ಮರೆತು ನೀನು ಸಂತೋಷವಾಗಿರಬೇಕು ಅನ್ನೋದೇ ನನ್ನ ಆಸೆ. ಹಾಗೆ ನಿನ್ನ ಮದುವೆಗೆ ನನ್ನ ಮರೆಯದೇ ಕರೀಬೇಕು. ನಾನ್ ಕಳೆದುಕೊಂಡಿರೋ ನನ್ನೊಡುಗನ್ನ ಮದುವೆ ಆಗೋ ಆ ಪುಣ್ಯವಂತೆ ಯಾರು ಅಂತ ನಾನ್ ನೋಡ್ಬೇಕು, ಸರಿನಾ? ಇದು ನನ್ನ ಆಸೆ ಕೂಡ. ಸರಿ ಆಶಾ, ಖಂಡಿತ. ಮಾತು ಮುಗಿಸಿ ಸಂಗೀತಾಗೆ ಧನ್ಯವಾದ ತಿಳಿಸಿ ಮರು ಮಾತನಾಡದೆ ಮೌನಕ್ಕೆ ಶರಣಾಗಿ ಅವಳ ಜೊತೆ ಮಾತನಾಡಿದ್ದನ್ನೇ ಆಸ್ವಾದಿಸುತ್ತಾ ಅಲ್ಲಿಂದ ನಿರ್ಗಮಿಸಿದ್ದೆ. ತುಂಬಾ ದಿನಗಳಾದ ಮೇಲೆ ಅವಳ ಜೊತೆ ಮಾತನಾಡಿದ್ದೆ. ತುಂಬಾ ಅಂದರೆ ತುಂಬಾ ಖುಷಿಯಾಗಿತ್ತು. ಗೊಂದಲದಲ್ಲಿದ್ದ ನನ್ನ ಮನಸ್ಸು ಇಂದು ಸಂಪೂರ್ಣ. ಸುಶಾಂತ್ ಫೋನ್ ಮಾಡಿದ್ದ. ಬಿಸ್ನೆಸ್ ಇನ್ನ ಪಿಕಪ್ ಆಗ್ತಿದೆ, ಇನ್ನೂ ಸ್ವಲ್ಪ ಟೈಮ್ ಬೇಕು ಗ್ರೋ ಆಗೋಕೆ ಅಂತ ಹೇಳಿದ್ದ. ಆ ನಿಟ್ಟಲ್ಲಿ ಪಾಂಪ್ಲೆಟ್ ಮಾಡಿಸಿ ಸುತ್ತಮುತ್ತ ಹಂಚಿ ಬಂದಿದ್ದ. ಹಾಗೆ ಚಾಟ್ಸ್ ಜೊತೆ ಫ್ರೂಟ್ ಜ್ಯೂಸ್ ಕೂಡ ಪ್ರಾರಂಭ ಮಾಡಿದ್ದ. ನಮ್ಮಪ್ಪ ಕೂಡ ಕೆಲಸಕ್ಕೆ ಓಡಾಡೋಕೆ ಸೆಕೆಂಡ್ಸಲ್ಲಿ ಒಂದು ಬೈಕ್ ತಗೊಂಡಿದ್ರು. ಇಷ್ಟು ದಿನಗಳಾದರೂ ದೀಪಿಕಾ ಫೋನ್ ಮಾತ್ರ ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ಕಳೆದು ಹೋದವರು ಮತ್ತೆ ಸಿಗುತ್ತಿದ್ದಾರೆ ಅಂತ ಖುಷಿಪಟ್ಟಿದ್ದೆ. ಆದರೆ ಆ ಖುಷಿ ಕೂಡ ಉಳಿಯಲಿಲ್ಲ. ಸೆಕೆಂಡ್ ಇಯರ್ MA ಮೊದಲನೇ ದಿನ ಸರ್ ಒಬ್ಬರು ಕ್ಲಾಸ್ ತಗೊಂಡಿದ್ರು. ಒಂದುಡುಗಿ ಕಿಟಕಿಯಿಂದ ನಮ್ಮ ಕ್ಲಾಸ್ ಒಳಗೆ ಇಣುಕಿ ನೋಡ್ತಾ ಇದ್ಲು. ಮೋಸ್ಟ್ಲಿ ಫಸ್ಟ್ ಇಯರ್ ಕ್ಲಾಸ್ ಹುಡುಗಿ ಅನ್ಕೊಂಡು ಸುಮ್ಮನಾದೆ. ಆದರೆ ಆಕೆನ ಎಲ್ಲೋ ನೋಡಿದ್ದೇನೆ ಅನಿಸ್ತು. ಲಂಚ್ ಟೈಮ್ ಆಯ್ತು. ನಾನು ಶರತ್ ಊಟಕ್ಕೆ ಹೋಗ್ತಾ ಇದ್ವಿ. ಒಂದುಡುಗಿ ಎದುರು ಬಂದು ನಿಂತಳು. ಇದು ಅವಳೆ, ಕ್ಲಾಸ್ ಕಿಟಕಿ ಹತ್ರ ಇದ್ದವಳು. ಹಾಯ್ ಸಚಿನ್, ಹೇಗಿದ್ಯಾ? ಹಾ, ಚೆನ್ನಾಗಿದ್ದೇನೆ. ನೀವು? ನಿಮ್ಮನ್ನ ನಾನು ಮೊದಲೇ ಎಲ್ಲೋ ನೋಡಿದ್ದೇನೆ. ಹೌದು, ನೋಡಿದ್ದೀರಾ. ನಿಮ್ ಡಿಗ್ರಿ ಕಾಲೇಜಲ್ಲಿ ನಿಮ್ಮ ಫ್ರೆಂಡ್ ರಾಣಿ ಜೊತೆ. ಅವಳನ್ನ ರಾಣಿ ಜೊತೆ 2-3 ಬಾರಿ ನೋಡಿದ್ದೆ. ಎಸ್, ಹೌದು, ನೀವೇ ಅದು. ಇಲ್ಲೇನ್ ಮಾಡ್ತಿದ್ದೀರಾ? ಆದ್ರೆ ನಾನ್ ನಿಮ್ಗೆ ಗೊತ್ತು? ನಿಮ್ಮನ್ನ ನೋಡೋಕೆ ಅಂತಾನೆ ಬಂದೆ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳಿದ್ದ ಆ ಶುಭ ನಾನೇ. ಶುಭ ನೀವೇನಾ? ಅದೇನ್ರಿ ಎಷ್ಟೊಂದು ಸಸ್ಪೆನ್ಸ್ಗೆ ಮಾಡಿದ್ರಿ ನೀವು? ಆದ್ರೆ ನೀವ್ಯಾರು ಅಂತಾನೆ ನಂಗೆ ಗೊತ್ತಿಲ್ವಲ್ಲ.
ನಾನು ಯಾರು ಅಂತ ನಿಮಗೆ ಗೊತ್ತಿಲ್ಲ, ಆದರೆ ನೀವ್ಯಾರು ಅಂತ ನನಗೆ ಗೊತ್ತು. ನಾನು ಯಾರು, ನಾನ್ಯಾಕೆ ನಿಮ್ಮ ಮನೆಗೆ ಬಂದಿದ್ದೆ ಎಲ್ಲಾನು ಹೇಳ್ತೀನಿ. ಅವಳು ತನ್ನ ಉಸಿರನ್ನು ಒಳಗೆ ಎಳೆದುಕೊಂಡು ಮಾತಾಡಲು ಮುಂದಾಗುತ್ತಿದ್ದಂತೆ ನನ್ನ ಕಿವಿಗಳು ಕೇಳಿಸಿಕೊಳ್ಳಲು ಕಾತರಿಸಿದವು. ನಾನು ಶುಭ, ನಾವಿರೋದು JP ನಗರ 6th ಬ್ಲಾಕಲ್ಲಿ. ಅಮ್ಮ ಇಲ್ಲ, ಅಪ್ಪ, ನಾನು, ನನ್ನ ತಂಗಿ, ನಾವು ಮೂವರು, ಇದು ನಮ್ಮ ಫ್ಯಾಮಿಲಿ. ಅಪ್ಪ ಗವರ್ನಮೆಂಟ್ ಲೇಬರ್, ತಂಗಿ PU ಓದ್ತಿದ್ದಾಳೆ. ಬಸವನಗುಡಿ BMS girls ಕಾಲೇಜಲ್ಲೇ ನಾನು ಓದಿದ್ದು. ಹಾಗೆ ಅಲ್ಲೇ ಬ್ಯೂಗಲ್ ರಾಕ್ ಪಾರ್ಕಲ್ಲೇ ಮೊದಲು ನಿನ್ನ ನೋಡಿದ್ದು. ನೀನ್ ನನಗೆ ತುಂಬ ಇಷ್ಟ ಆದೆ. ಆಗ್ಲಿಂದ ನಿನ್ನ ನೋಡೋಕೆ ಆಗಾಗ ನಿಮ್ಮ ಕಾಲೇಜ್ಗೆ ಬರ್ತಿದ್ದೆ. ರಾಣಿ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದು ಕೂಡ ನಿನ್ನ ನೋಡೋಕೆ ಅಂತಾನೆ. ಆದರೆ ನೀನು ಇನ್ನೊಂದು ಹುಡುಗಿನ ಲವ್ ಮಾಡ್ತಿದ್ದೆ. ಆಗ ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಆ ಕ್ಷಣ ನನ್ನ ಮನಸ್ಸು ಹೊಡೆದೋಯ್ತು. ಆಮೇಲೆ ನಾನು ನಿಮ್ಮ ಕಾಲೇಜ್ ಹತ್ರ ಬರೋದು ಬಿಟ್ಬಿಟ್ಟೆ. ತುಂಬ ದಿನಗಳಾದ ಮೇಲೆ ಒಂದಿನ ನೀನು ತುಂಬ ನೆನಪಾದೆ. ನಿನ್ನ ನೋಡ್ಬೇಕು ಅನಿಸಿತ್ತು. ಆದರೆ ನಿಮ್ಮ ಕೋರ್ಸ್ ಮುಗಿದು ರಜೆ ಕೊಟ್ಟಿದ್ರು. ಮತ್ತೆ ನೀವು ಕಾಲೇಜ್ಗೆ ಬರಲ್ಲ ಅನ್ನೋದು ಗೊತ್ತಾಯ್ತು. ಅದಕ್ಕೆ ನಿಮ್ಮ ಕಾಲೇಜ್ ಆಫೀಸಲ್ಲಿ ನಿಮ್ಮ ಅಡ್ರೆಸ್ ತಗೊಂಡು ನಿಮ್ಮೂರಿಗೆ ನಿನ್ನ ಹುಡುಕಿಕೊಂಡು ಬಂದಿದ್ದೆ. ಮನೆ ಏನೋ ಸಿಕ್ತು, ಆದರೆ ನೀನ್ ಮನೆಯಲ್ಲಿ ಇರಲಿಲ್ಲ. ನಿನಗೋಸ್ಕರ ಬಂದು ನೀನೇ ಇರಲಿಲ್ಲ ಅಂತ ಬೇಜಾರಾಯಿತು. ಸರಿ ಅಂತ ಮನೆಯಲ್ಲಿ ಎಲ್ಲರನ್ನೂ ಮಾತಾಡಿಸಿ ಅಲ್ಲಿಂದ ಬಂದುಬಿಟ್ಟೆ. ಆಟೋ ಹುಡುಕ್ತಾ ರೋಡಲ್ಲಿ ಬರಬೇಕಾದರೆ ನಿನ್ನ ನೋಡ್ದೆ, ಮಾತಾಡೋಣ ಅಂತ ಬಂದೆ. ಆಗ ನೀನು ಅದ್ಯಾವುದೋ ಹುಡುಗಿ ಜೊತೆ ಮಾತಾಡ್ತಾ ಇದ್ದೆ. ಆಗ ನನಗೆ ಅಲ್ಲಿ ಒಂದು ವಿಷಯ ಗೊತ್ತಾಯ್ತು. ಅದು ನೀನು ಇಷ್ಟಪಡ್ತಾ ಇದ್ದ ಆ ಹುಡುಗಿ ಮದುವೆ ಆಗೋಯ್ತು ಅನ್ನೋದು. ನೀನು ಆ ಬೇಜಾರಲ್ಲಿ ಇರ್ತೀಯ ಅಂತ ಮಾತನಾಡಿಸದೆ ಹಾಗೆ ಬಂದು ಬಿಟ್ಟೆ. ಯಾವಾಗ ಆಶಾ ಮದುವೆ ಆಗೋಯ್ತು ಅಂತ ಗೊತ್ತಾಯ್ತೋ ಆಗ ಮತ್ತೆ ನೀನು ನನಗೆ ಸಿಗಬಹುದು ಅನ್ನೋ ನಂಬಿಕೆ ಸ್ಟಾರ್ಟ್ ಆಯ್ತು. ನಿಮ್ಮ ಮನೆಗೆ ಬಂದ್ರೆ ನಂಗೆ ಒಂಥರ ಸಂತೋಷ ಆಗೋದು. ಅದಕ್ಕೆ ಕಾವ್ಯ ಬರ್ತ್ಡೇಗೆ ಬಂದಿದ್ದೆ. ಆದ್ರೆ ನೀನಿನ್ನೂ ಬಂದಿರಲಿಲ್ಲ. ರಾಣಿಯಿಂದಾಗಿ ನೀನು ಕ್ಯಾಂಪಸ್ಗೆ ಜಾಯಿನ್ ಆಗಿದ್ಯಾ ಅಂತ ಗೊತ್ತಾಯ್ತು. ಯಾವಾಗ ಡಿಗ್ರಿ ಮುಗಿಯುತ್ತೋ, ನಾನು ಯಾವಾಗ ಯೂನಿವರ್ಸಿಟಿಗೆ ಬರ್ತೀನೋ, ಯಾವಾಗ ನಿನ್ನ ನೋಡ್ತೀನೋ ಅನಿಸಿತ್ತು. ಈಗ ಆ ಟೈಮ್ ಬಂತು. ನಾನು ಫಸ್ಟ್ ಇಯರ್ MScಗೆ ನಿನ್ನೆ ತಾನೇ ಜಾಯಿನ್ ಆದೆ. ಮೊದಲು ನಿನ್ನೆ ನೋಡಬೇಕು ಅಂತ ಇಲ್ಲಿಗೆ ಬಂದೆ. ನೀನ್ ಕ್ಲಾಸಲ್ಲಿ ಇದ್ಯಾ ಇಲ್ವಾ ಅಂತಾನೆ ಬೆಳಗ್ಗೆ ಕಿಟಕಿಯಲ್ಲಿ ನಿನ್ನ ಹುಡುಕ್ತಿದ್ದೆ. ಶುಭ ಹೇಳಿದ್ದನ್ನೆಲ್ಲ ಕೇಳಿ ನನಗೆ ಏನು ಹೇಳಬೇಕು ಅಂತಾನೆ ಗೊತ್ತಾಗಲಿಲ್ಲ. ಅಲ್ಲ ಶುಭ ಅವ್ರೆ, ನೀವು ನೋಡೋಕೆ ಇಷ್ಟು ಚೆನ್ನಾಗಿದ್ದೀರಾ, MSc ಓದ್ತಾ ಇದ್ದೀರಾ, ಬುದ್ಧಿವಂತರೂ ಕೂಡ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಡ ಚೆನ್ನಾಗಿದೆ. ನಾನ್ ನಿಮ್ಗೆ ಸೆಟ್ ಆಗಲ್ಲ. ನಿಮ್ಮಂಥವರು ನನ್ನ ಹೇಗೆ ಇಷ್ಟಪಡೋಕೆ ಸಾಧ್ಯ? ನೋಡು ಸಚಿನ್, ನಾನ್ ನಿನ್ನ ಇಷ್ಟಪಡೋಕ್ಕೂ ಕಾರಣ ಇದೆ. ಅದನ್ನೆಲ್ಲ ಇಲ್ಲೇ ಹೇಳೋಕೆ ಆಗಲ್ಲ. ಆದ್ರೆ ನಂಗೆ ನೀನು ಬೇಕು ಅಷ್ಟೇ. ನೀನಂದ್ರೆ ನಂಗೆ ತುಂಬಾ ಇಷ್ಟ.
ಅಲ್ಲ, ನಾನು ಲವ್ ಫೇಲ್ಯೂರ್ ಆಗಿರೋ ಹುಡುಗ, ನೀವು ಇನ್ನೊಂದ್ಸಾರಿ ಯೋಚನೆ ಮಾಡಿ. ನೀವಿರೋ ಲೆವೆಲ್ಗೆ ನಿಮಗೆ ನನಗಿಂತ ಒಳ್ಳೆ ಹುಡುಗನೇ ಸಿಗ್ತಾನೆ. ನಾನು ಎಲ್ಲಾನು ಯೋಚನೆ ಮಾಡಿನೇ ಈ ನಿರ್ಧಾರಕ್ಕೆ ಬಂದಿರೋದು. ನೀನು ಕೂಡ ಪ್ರೀತಿ ಮಾಡಿದ್ಯಾ, ನಿನಗೆ ಗೊತ್ತಿರುತ್ತೆ. ನನ್ನ ಪ್ರೀತಿಗೆ ಬೆಲೆ ಕೊಡೋದಾ ಅಥವಾ ನನ್ನ ಮನಸ್ಸು ನೋಯಿಸೋದಾ ನೀನೇ ಡಿಸೈಡ್ ಮಾಡಿ ಹೇಳು. ನಾನಿಷ್ಟ ಅನ್ನೋದಾದ್ರೆ ನಾಳೆ ಇದೇ ಟೈಮ್ಗೆ ಇಲ್ಲೇ ಸಿಗ್ತೀನಿ. ನೀನ್ ಬಂದು ಮಾತಾಡಬೇಕು. ನೀನ್ ಬಂದಿಲ್ಲ ಅಂದ್ರೆ ನಿನಗೆ ನಾನು ಇಷ್ಟ ಇಲ್ಲ ಅಂತ ನಾನು ತಿಳ್ಕೋತೀನಿ. ಮತ್ತೆ ನಿನ್ನ ಕಣ್ಣಿಗೆ ಯಾವತ್ತೂ ಕಾಣಿಸಿಕೊಳ್ಳಲ್ಲ, ಸರಿನಾ? ಇನ್ನೊಂದು ವಿಷಯ, ಡಿಗ್ರಿ ಮುಗಿದಾಗ್ಲೇ ಅಪ್ಪ ನನಗೆ ಮದುವೆ ಮಾಡಬೇಕು ಅಂದ್ಕೊಂಡಿದ್ರು. ಆದ್ರೆ ನಾನು ಅಪ್ಪ ಜೊತೆ ಮಾತಾಡಿ ಇನ್ನೂ ಓದಬೇಕು ಅಂತ ಹೇಳಿ ನಿನಗೋಸ್ಕರ ಕ್ಯಾಂಪಸ್ ಜಾಯಿನ್ ಆಗಿರೋದು. ಸೊ ನಿರ್ಧಾರ ಹೇಳೋಕ್ಕೂ ಮುಂಚೆ ಯೋಚನೆ ಮಾಡೋ, ಬಾಯ್. ಅವಳು ಅಲ್ಲಿಂದ ಹೋಗಿದ್ದಳು. ಅವಳು ಯಾರು? ನನ್ನ ಇಷ್ಟಪಡೋಕೆ ಏನ್ ಕಾರಣ? ನನ್ನ ಲೈಫಲ್ಲಿ ಮತ್ತೆ ಒಂದು ಲವ್ ಸ್ಟೋರಿನಾ? ಆ ಹುಡುಗಿ ಯಾಕೆ ಈ ಥರ ಆಡ್ತಿದ್ದಾಳೆ? ಯಪ್ಪ, ಅದನ್ನೆಲ್ಲ ಯೋಚಿಸ್ತಾ ಇದ್ರೆ ತಲೆ ಸಿಡಿತಾ ಇತ್ತು. ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಕ್ಲಾಸ್ಗೆ ಹೋಗೋ ಮೂಡಿರ್ಲಿಲ್ಲ. ಸೀದಾ ಅಲ್ಲಿಂದ ಮನೆಗೆ ಹೊರಟು ಬಂದೆ. ನಾಳೆ ಶುಭಾಗೆ ಏನ್ ಹೇಳೋದು ಅಂತ ನಾನು ತುಂಬಾ ಕನ್ಫ್ಯೂಷನ್ ಆಗಿದ್ದೆ. ಮನೆಗೆ ಬಂದು ಅಷ್ಟೊತ್ತಾದ್ರೂ ರೂಮಿಂದ ನಾನು ಹೊರಗೆ ಬರದೇ ಇದ್ದದ್ದನ್ನ ನೋಡಿ ನನ್ನ ತಂಗಿ ರೂಮ್ಗೆ ಬಂದು, ಏನ್ ಯಜಮಾನ್ರು ಕಾಲೇಜಿಂದ ಬಂದ್ಮೇಲೆ ರೂಮ್ ಬಿಟ್ಟು ಹೊರಗಡೆನೆ ಬಂದಿಲ್ಲ? ಒಳ್ಳೆ ಟೈಮ್ಗೆ ಬಂದೆ ಕಣೆ, ಬಾ ಇಲ್ಲಿ. ಅವಳಿಗೆ ಶುಭ ಹೇಳಿದ್ದನ್ನೆಲ್ಲ ವಿವರಿಸಿದೆ. ಅದಕ್ಕೆ ಅವಳು, ಓಹೋ ಹೌದಾ, ಹಾಗಾದ್ರೆ ಮೊದಲು ಒಪ್ಕೊಳ್ಳೋ, ತುಂಬ ಚೆನ್ನಾಗಿದ್ದಾರೆ ಅವರು, ಅವರಾಗೆ ಇಷ್ಟಪಟ್ಟು ಧೈರ್ಯ ಮಾಡಿ ಹೇಳಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಅಷ್ಟು ದೂರದಿಂದ ಮನೆ ಹುಡುಕಿ ಇಲ್ಲಿವರೆಗೂ ಬಂದಿದ್ಲು ಪಾಪ. ನನಗೇನೋ ಅವ್ರಿಷ್ಟ ಆದ್ರು. ಅಲ್ಲ ಕಣೆ, ಅಪ್ಪ ಅಮ್ಮ, ಅಮ್ಮಗೂ ಅವ್ರಿಷ್ಟ, ಅಪ್ಪನೂ ಒಪ್ಕೋತಾರೆ. ಮದ್ವೆ ಟೈಮ್ಗೆ ನಾನೇ ಅಪ್ಪನ ಒಪ್ಪಿಸ್ತೀನಿ, ಸರಿನಾ? ಸರಿ ಕಣೆ. ಸರಿ ಅಂತ ನಂಗಲ್ಲ, ನಾಳೆ ಅವ್ರತ್ರ ಹೋಗಿ ಹೇಳು. ಸರಿ ಬಾ, ಊಟ ಮಾಡೋಣ. ಒಂದು ಹುಡುಗಿಯಿಂದ ಆದ ನೋವನ್ನ ಮರೆಸೋಕೆ ಇನ್ನೊಂದು ಹುಡುಗಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಆ ದೇವರೇ ಶುಭಾನ ನನಗೋಸ್ಕರ ಕಳಿಸಿರಬಹುದಾ? ನಾನಿಷ್ಟಪಟ್ಟ ಪ್ರೀತಿ ನನಗೆ ಸಿಗ್ಲಿಲ್ಲ. ಈಗ ನನ್ನನ್ನೇ ಒಂದು ಪ್ರೀತಿ ಹರಿಸಿ ಬಂದಿದೆ. ದೇವರು ಪ್ರೀತಿಯಲ್ಲಿ ಸೆಕೆಂಡ್ ಚಾನ್ಸ್ ಕೊಟ್ಟಿದ್ದಾನೆ. ಯಾವುದೇ ಕಾರಣಕ್ಕೂ ಈ ಪ್ರೀತಿನ ಕಳ್ಕೋಬಾರ್ದು. ಕೊನೆಗೂ ನಿರ್ಧಾರ ಮಾಡಿದ್ದೆ, ಹಣೆಯಲ್ಲಿ ಅದೇನು ಬರೆದಿದೆಯೋ ಅದೇ ಆಗಲಿ ಅಂತ. ಅವಳು ಹೇಳಿದ ನಾಳೆಯ ಆ ಸುಂದರ ಸಮಯವನ್ನ ಕಲ್ಪಿಸಿಕೊಂಡು ಅವಳು ಕೊಟ್ಟಿದ್ದ ವಾಚ್ನ ನೋಡ್ಕೊಂಡು ನೆಮ್ಮದಿಯಿಂದ ಮಲಗಿದ್ದೆ. ಮಾರನೆಯ ದಿನ ತುಂಬ ಸಂತೋಷದಿಂದ ಕಾಲೇಜ್ಗೆ ಬಂದಿದ್ದೆ. ಅವಳು ಪ್ರೀತಿಯಿಂದ ಕೊಟ್ಟಿದ್ದ ಮೊದಲ ಉಡುಗೊರೆ ವಾಚ್ನ ಕೂಡ ಹಾಕೊಂಡ್ ಬಂದಿದ್ದೆ.
ಆದರೆ ಕ್ಲಾಸಸ್ ಅಟೆಂಡ್ ಮಾಡೋ ಮೂಡಿರ್ಲಿಲ್ಲ. ಆದರೂ ಕ್ಲಾಸ್ಗೆ ಹೋದೆ. 2 ಪೀರಿಯಡ್ಸ್ ಆದ್ಮೇಲೆ ಬಂಕ್ ಹಾಕಿ ಫ್ಲವರ್ ಶಾಪ್ಗೆ ಹೋಗಿ ಒಂದು ಸ್ಮಾಲ್ ರೆಡ್ ರೋಸ್ ತಗೊಂಡು ಬಂದು ಅವಳ ಹೇಳಿದ ಜಾಗದಲ್ಲೇ ಕೂತಿದ್ದೆ. ಇನ್ನು ಅರ್ಧ ಗಂಟೆ ಕಾಯ್ಬೇಕಿತ್ತು ಅವಳು ಬರೋಕೆ. ಟೆನ್ಷನ್ ಬೇರೆ ಸ್ಟಾರ್ಟ್ ಆಗಿತ್ತು. ನನ್ನ ಹೃದಯ ಹೊಸ ಮನದರಸಿಯನ್ನು ಸ್ವಾಗತ ಮಾಡಲು ಅವಳು ಬರುವ ದಾರಿಯನ್ನೇ ಎದುರು ನೋಡುತ್ತಿತ್ತು. ಶುಭ ಬಂದಿದ್ದಳು. ವೈಟ್ ಕಲರ್ ಚೂಡಿದಾರದಲ್ಲಿ ಬೆಣ್ಣೆ ಥರ ಅಂದವಾಗಿ ಕಾಣ್ತಿದ್ಲು. ಹೋ, ಸರ್ ಬಂದು ಕಾಯ್ತಿದ್ದಾರೆ ನನಗಿಂತ ಮುಂಚೆನೆ. ಹೌದು, ನೀವು ಅಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ ಅಂದಮೇಲೆ ಬರದೇ ಇರೋಕೆ ಆಗುತ್ತಾ? ಸಾಮಾನ್ಯವಾಗಿ ಯಾವ ಹುಡುಗಿನೋ ಒಬ್ಬ ಹುಡುಗನ ಹತ್ರ ಹೋಗಿ ಪ್ರಪೋಸ್ ಮಾಡಲ್ಲ. ಒಂದ್ ವೇಳೆ ಅವರು ಮಾಡ್ತಿದ್ದಾರೆ ಅಂದ್ರೆ ಅವರು ಆ ಹುಡುಗನ್ನ ತುಂಬ ಪ್ರೀತಿಸ್ತಿದ್ದಾರೆ ಅಂತ ಅರ್ಥ. ನಿಮ್ಮ ಪ್ರೀತಿನ ನಾನು ಗೌರವಿಸ್ತೀನಿ. ನೀವು ನನಗೆ ತುಂಬ ಇಷ್ಟ ಆದ್ರಿ. ಹೋ, thank you, thank you so much. I love you Sachin. ನನ್ನ ಆ ಮಾತಿಗೆ ಅವಳು ಕುಣಿದು ಬಿಟ್ಟಳು. This rose for you, I love you too. Wow, beautiful. Rose ಬೇರೆ ತಂದಿದ್ದೀಯಾ? ಕ್ಲಾಸ್ಗೆ ಹೋಗಿದ್ದ ಅಥವಾ ನನ್ನನ್ನೇ ಕಾಯ್ತಾ ಇಲ್ಲೇ ಕೂತಿದ್ಯಾ? ನಗುತ್ತಾ ಕೀಚಾಯಿಸಿದಳು. ಕ್ಲಾಸ್ಗೆ ಹೋಗಿನೇ ಬಂದೆ. ಹೋ ಗುಡ್, ನಾನಿವತ್ತು ತುಂಬ ಹ್ಯಾಪಿಯಾಗಿದ್ದೀನಿ. ಮಧ್ಯಾಹ್ನ ಕ್ಲಾಸ್ಗೆ ಹೋಗಲ್ಲ, ನಿನ್ ಜೊತೆನೇ ಇರಬೇಕು, ತುಂಬ ಮಾತಾಡಬೇಕು. ಸರಿ ನಡಿ, ಊಟ ಮಾಡೋಣ. ಹಾ ಓಕೆ, ಆದರೆ ಮಧ್ಯಾಹ್ನ ಕ್ಲಾಸಸ್ ಇದೆಯಲ್ಲ. ಹಲೋ, MSc student ನಾನೇ ಕ್ಲಾಸ್ಗೆ ಹೋಗ್ತಿಲ್ಲ, ಇನ್ನು ನೀನು ಕ್ಲಾಸ್ಗೆ ಹೋಗ್ಬೇಕಾ? ಸರಿ, MScಲಿ ಯಾವುದು ಕೋರ್ಸ್ ನಿಮ್ಮದು? ಇನ್ನೊಂದ್ಸರಿ ನನ್ನ ನೀವು ನಿಮ್ಮದು ಬನ್ನಿ ಹೇಳಿ ಹೀಗೆಲ್ಲ ಕರೆದ್ರೆ ಗುದ್ದುತ್ತೀನಿ, ಎಲ್ಲೇಳೋ ಮುಖದ ಮೇಲೆ. ನೀನು ನಿಂದು ಬಾರೇ ಹೇಳೆ ಈ ಥರ ಕರಿ, ಸರಿನಾ? ಓಕೆ ಮೇಡಮ್, ಸರಿ, ಹಾಗೆ ಕರಿತೀನಿ. ಯಾವ ಕೋರ್ಸ್ ಅಂತ ಕೇಳಿದೆ ಅಲ್ವಾ? Computer science. Syllabus heavy, ಎಷ್ಟು ಕಷ್ಟ ಗೊತ್ತಾ? ಹೋ, ವಾಚ್ ಕೂಡ ಹಾಕ್ಕೊಂಡು ಬಂದಿದ್ಯಾ? ಇಷ್ಟ ಆಯ್ತಾ? ತುಂಬ ಅಂದರೆ ತುಂಬ. ನಿನ್ನ ಕೈಗೆ ಸೂಪರಾಗಿ ಕಾಣಿಸುತ್ತೆ. ನೀನು ಚೂಸ್ ಮಾಡಿರೋದು ಅಲ್ವಾ, ಚೆನ್ನಾಗಿರ್ಲೇಬೇಕು. ಅವಳು ತುಂಬ ಖುಷಿಯಾಗಿದ್ಲು. ಅವಳು ತಂದಿದ್ರಲ್ಲಿ ಇಬ್ಬರು ತಿಂದ್ವಿ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ತಳ್ಳೋ ಗಾಡಿಯಲ್ಲಿ ಸೇವ್ ಪೂರಿ ಮಾರ್ತಾ ಇದ್ರು. ಅವಳಿಗೆ ತಂದುಕೊಟ್ಟೆ. ಯಪ್ಪಾ ಸ್ವಾಮಿ, ಏನ್ ಮಾತಾಡ್ತಾಳೆ ಇವಳು, ಬಾಯಿ ನೋವು ಬರಲ್ವಾ ಇವಳಿಗೆ? 4 ಗಂಟೆ ಆಗಿತ್ತು. ಕೊನೆಗೂ ಮಾತು ಮುಗಿಸಿ ಟೈಮ್ ಆಯ್ತು, ಮನೆಗೆ ಹೋಗ್ಬೇಕು, ನಾಳೆ ಸಿಗೋಣ ಅಂದ್ಲು. ಅವಳತ್ರ ಸ್ಕೂಟಿ ಇತ್ತು, ಅದರಲ್ಲಿ ಮನೆಗೆ ಹೊರಟಳು. ಬಾಯ್ ಸಚಿನ್. ಬಾಯ್ ಶುಭ, ಮನೆಗೆ ರೀಚ್ ಆದ್ಮೇಲೆ ಕಾಲ್ ಮಾಡು. ಮೊದಲನೇ ದಿನಾನೇ ಹೀಗಾದ್ರೆ ಇನ್ಮೇಲೆ ಕ್ಲೋಸ್ ಆದ್ಮೇಲೆ ಇನ್ನೂ ಜಾಸ್ತಿ ಮಾತಾಡ್ತಾಳೆ ಅನ್ಸುತ್ತೆ. ಆದ್ರೂ ಇಷ್ಟು ಕ್ಯೂಟ್ ಆಗಿರೋ ಹುಡುಗಿ ಮಾತಾಡ್ತಾ ಇದ್ರೆ 4 ಗಂಟೆ ಏನೋ 8 ಗಂಟೆ ಆದ್ರೂ ಕೇಳ್ತಾ ಇರಬಹುದು. ಅವಳ ಮಾತಲ್ಲಿ ನನ್ನ ಮೇಲಿನ ಪ್ರೀತಿ ಕಾಳಜಿನೇ ಜಾಸ್ತಿ ಕಾಣಿತ್ತು. ದೇವರೇ, ಇಷ್ಟು ಪ್ರೀತಿಸೋ ಮುದ್ದು ಹುಡುಗಿನ ಕೊಟ್ಟಿದ್ಯಾ, ಈ ಸಂಬಂಧ ಗಟ್ಟಿಯಾಗಿರೋ ಹಾಗೆ ನೋಡ್ಕೊಳ್ಳಪ್ಪ.
ಪ್ರತಿದಿನ ಇಬ್ಬರೂ ಕ್ಯಾಂಪಸ್ಸಲ್ಲಿ ಭೇಟಿ ಮಾಡ್ತಿದ್ವಿ. ನಂಗೂ ಸೇರಿಸಿ ಊಟ ತರ್ತಿದ್ಲು. ಇಬ್ಬರೂ ಕೂತು ಊಟ ಮಾಡ್ತಿದ್ವಿ. ನನ್ನ ತುಂಬ ಹಚ್ಚಿಕೊಂಡಿದ್ಲು. ದಿನಾ ಬೆಳಗ್ಗೆ ಅವಳೇ ಫೋನ್ ಮಾಡಿ ಎಬ್ಬಿಸ್ತಿದ್ಲು. ಕಾಲೇಜ್ಗೆ ಬಂದ ತಕ್ಷಣ ಅವಳನ್ನ ಭೇಟಿ ಮಾಡೋದು ನನ್ನ ಮೊದಲ ಕೆಲಸ ಆಗಿತ್ತು. ಒಂದು ದಿನಾನೂ ಅವಳು ನನ್ನ ನೋಡದೇ ಇರ್ತಿರ್ಲಿಲ್ಲ. ದಿನಕ್ಕೆ 3 ಬಾರಿ ಫೋನ್ ಮಾಡಿ ನನ್ನ ಬಗ್ಗೆ ಕೇರ್ ಮಾಡ್ತಿದ್ಲು. ಅವಳು ಈ ವರ್ಷ ಜಾಯಿನ್ ಆಗಿದ್ದು, ಆದರೆ ನನಗೆ ಈ ವರ್ಷ ಫೈನಲ್ ಇಯರ್. ಇನ್ಮೇಲೆ ನಾನೇ ಡೈಲಿ ಅವಳನ್ನ ಪಿಕಪ್ ಅಂಡ್ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ದೆ. ಅವಳು ಒಪ್ಪಿಕೊಂಡ್ಲು. ಆ ಪ್ರಕಾರ ಅವಳು ಅವರ ಮನೆಯಿಂದ ಸ್ವಲ್ಪ ದೂರದಲ್ಲಿರೋ ಸಿಂಧೂರ ಕನ್ವೆನ್ಷನ್ ಹಾಲ್ ಹತ್ತಿರ ಕಾಯ್ತಿರೋಳು. ನಾನಲ್ಲಿಂದ ಅವಳನ್ನ ಕರ್ಕೊಂಡು ಹೋಗ್ತಿದ್ದೆ. ಹಾಗೆ ಸಂಜೆ ಮತ್ತೆ ಅಲ್ಲೇ ಬಿಟ್ಟು ಬರ್ತಿದ್ದೆ. ಪ್ರತಿ ತಿಂಗಳು ಅವಳೇ ಪೆಟ್ರೋಲ್ ಕನ್ವಿನ್ಸ್ ನೋಡ್ಕೋತಿದ್ಲು. ಅದ್ ಸಾಲ್ದು ಅಂತ ನನಗೆ ಪಾಕೆಟ್ ಮನಿ ಕೂಡ ಕೊಡೋಳು. ಕೆಲವೊಂದು ಸಾರಿ ಬೆಳಗ್ಗೆ ಟೈಮ್ ಪಿಕ್ ಮಾಡೋಕೆ ಬರೋದು ಲೇಟಾದ್ರೆ ಕೋಪ ಮಾಡ್ಕೋತಾ ಇದ್ಲು. ಸ್ವಲ್ಪ ಪೂಸಿ ಹೊಡೆದ್ರೆ ಸರಿ ಹೋಗ್ತಿದ್ಲು. ದಿನೇ ದಿನೇ ಅವಳಿಗೆ ನನ್ನ ಮೇಲಿನ ಹುಚ್ಚು ಪ್ರೇಮ ಜಾಸ್ತಿ ಆಗಿತ್ತು. ಅವಳು ತೋರ್ಸೋ ಅಷ್ಟು ಪ್ರೀತಿನ ನನಗೆ ತೋರ್ಸೋಕೆ ಬರ್ತಿರ್ಲಿಲ್ಲ. ನಾನು ಆಶಾನ ಕೂಡ ಇಷ್ಟು ಪ್ರೀತಿ ಮಾಡಿರಲಿಲ್ಲ. ಕಾಲೇಜಿಗೆ ಗವರ್ನಮೆಂಟ್ ಹಾಲಿಡೇ ಇದ್ದಾಗ ಮತ್ತೆ ಭಾನುವಾರ ಕೂಡ ನಾನು ಅವಳನ್ನ ಆ ಸಿಂಧೂರ ಹಾಲ್ ಹತ್ರ ಹೋಗಿ ಮಾತಾಡ್ಕೊಂಡು ಬರ್ತಿದ್ದೆ. ಅವಳನ್ನ ಒಂದಿನಾನೂ ನೋಡ್ದೆ ಇರೋಕೆ ಆಗ್ತಿರ್ಲಿಲ್ಲ. ಅವಳ ಪ್ರೇಮದ ಸಾಗರದಲ್ಲಿ ನಾನು ಮುಳುಗಿ ಹೋಗಿದ್ದೆ. ತಿಂಗಳಲ್ಲಿ ಒಂದು ಭಾನುವಾರ ಅವರ ಅಪ್ಪಾಗೆ ಏನೇನೋ ಸಬೂಬು ಹೇಳಿ ನಮ್ಮ ಮನೆಗೆ ಬಂದು ದಿನವೆಲ್ಲ ನಮ್ಮ ಜೊತೆನೇ ಇರ್ತಿದ್ಲು. ನನ್ನ ತಂಗಿ ಕೂಡ ಅವಳನ್ನ ತುಂಬಾ ಇಷ್ಟಪಡ್ತಿದ್ಲು. ಅವಳಿಗೆ ಸುತ್ತಾಡೋದು ಅಂದ್ರೆ ತುಂಬಾ ಇಷ್ಟ. ಕಾಲೇಜ್ ಮುಗಿದ ಮೇಲೆ shopping mall, temple, hotel, park ಹೀಗೆ ತುಂಬಾ ಓಡಾಡ್ತಾ ಇದ್ವಿ. ಅವಳಿಗೆ ನನ್ನ ಬಿಟ್ಟು ಮನೆಗೆ ಹೋಗೋಕೆ ಇಷ್ಟ ಆಗ್ತಾ ಇರಲಿಲ್ಲ. ಅವಳ ಅತಿಯಾದ ಪ್ರೀತಿ ನನಗೆ ಭಯ ಮೂಡಿಸಿತ್ತು. ಅದಕ್ಕೆ ಒಂದು ದಿನ, ಶುಭ, ನೀನು ಓದೋ ಕಡೆನೂ ಗಮನ ಕೊಡು, ಕೋರ್ಸ್ ಬೇರೆ ಡಿಫಿಕಲ್ಟ್ ಇದೆ ನಿಂದು, ತುಂಬ ಹಾರ್ಡ್ವರ್ಕ್ ಮಾಡಬೇಕು ನೀನು. ಅಂಕಲ್ ನಂಬಿಕೆ ಇಟ್ಟು ಓದಿಸ್ತಿದ್ದಾರೆ, ನನ್ನಿಂದ ಎಲ್ಲಿ ನಿನ್ನ ಎಜುಕೇಷನ್ ಹಾಳಾಗುತ್ತೋ ಅಂತ ಭಯ ಆಗ್ತಿದೆ ಕಣೆ. ಹೇ ಚಿನ್ನು, ನೀನ್ ಭಯ ಪಡಬೇಡ ಕಣೋ, ಓಕೆನಾ? I will take care of it. ನೀನ್ ನನ್ನ ಜೊತೆ ಇದ್ರೆ ಸಾಕು ಕಣೋ, ನಿನಗೆ ಯಾವುದೂ ಕಷ್ಟ ಅಲ್ಲ, you don't worry. ದಿನಗಳು ಉರುಳಿದವು. ಅವಳು ಚೆನ್ನಾಗಿ ಓದ್ತಾ ಇದ್ಲು, ಬುದ್ಧಿವಂತೆ ಕೂಡ. BScಲಿ ಕೂಡ ಕ್ಲಾಸ್ಗೆ 4th place ಬಂದಿದ್ಲು. ಸ್ವಲ್ಪ ದಿನಕ್ಕೆ ಮೊದಲ ಸೆಮಿಸ್ಟರ್ ಎಕ್ಸಾಮ್ಸ್ ಕೂಡ ಸ್ಟಾರ್ಟ್ ಆಗಿತ್ತು. ನಾನು ಅವಳಿಗೆ ಸ್ವಲ್ಪ ಕಂಡೀಷನ್ಸ್ ಹಾಕಿದ್ದೆ, ಎಕ್ಸಾಮ್ಸ್ ಮುಗಿಯೋವರೆಗೂ ಫೋನಲ್ಲಿ ಕಡಿಮೆ ಮಾತಾಡಬೇಕು ಅಂತ. ಎಷ್ಟು ಬೇಕೋ ಅಷ್ಟು ಮಾತ್ರ ಚಾಟ್ ಮಾಡ್ತಾ ಇದ್ವಿ. ಎಕ್ಸಾಮ್ಸ್ ಕೂಡ ಮುಗಿದು 1 ವೀಕ್ ಹಾಲಿಡೇ ಕೊಟ್ಟಿದ್ರು. ಆ ವೀಕ್ ಪ್ರತಿದಿನ ಅವಳನ್ನ ಹೋಗಿ ಮೀಟ್ ಮಾಡಿ ಬರ್ತಿದ್ದೆ.
ಎರಡನೇ ಸೆಮಿಸ್ಟರ್ ಕೂಡ ಆರಂಭ ಆಗಿತ್ತು. ಮತ್ತದೇ ರೊಟೀನ್. ರಿಸಲ್ಟ್ಸ್ ಬಂದಿತ್ತು, ಪಾಸ್ ಕೂಡ ಆಗಿದ್ಲು. ಅವರ ತಂದೆಗೂ ಶುಭ ಮೇಲೆ ಗೊಂದಲಗಳು ಮೂಡೋಕೆ ಶುರುವಾಗಿದ್ದವು. ಸುಶಾಂತ್ಗೆ ಪ್ರತಿಯೊಂದನ್ನೂ ಹೇಳ್ಕೊಳ್ತಾ ಇದ್ದೆ. ಆಶಾಗೆ ಮದುವೆ ಆದ ವಿಚಾರ ಹಾಗೆ ಶುಭ ಬಗ್ಗೆ ಕೂಡ ಹೇಳಿದ್ದೆ. ಶುಭ ಬಗ್ಗೆ ಅವನಿಗೂ ಖುಷಿ ಇತ್ತು. ಅವಳನ್ನ ಮಿಸ್ ಮಾಡ್ಕೋಬೇಡ ಅಂತಾನೂ ಹೇಳಿದ್ದ. ಅವನ ಬಿಸ್ನೆಸ್ ಕೂಡ ಈಗ ಬೆಳವಣಿಗೆ ಆಗಿತ್ತು, ಖುಷಿಯಾಗಿದ್ದ. ಅವರ ಮನೆಯಲ್ಲಿ ರಾಣಿ ಬಗ್ಗೆ ಹೇಳಿದ್ದ. ಅವರ ಅಪ್ಪಗೆ ಮೊದಲು ಇಷ್ಟ ಇರಲಿಲ್ಲ, ಸರಿ ನೋಡೋಣ ಅಂತ ಹೇಳಿದ್ರು. ರಾಣಿ ಕೂಡ ನನಗೆ ಆಗಾಗ ಸಿಗ್ತಿದ್ಲು. ಶುಭ ರಾಣಿ ಕೂಡ ಚೆನ್ನಾಗಿ ಮಾತಾಡ್ತಾ ಇದ್ರು. ರಾಣಿ ಕೂಡ ಶುಭ ಒಳ್ಳೆ ಜೋಡಿ ನಿನಗೆ, ಅವಳನ್ನ ಚೆನ್ನಾಗಿ ನೋಡ್ಕೋ ಅಂತ ಹೇಳಿದ್ಲು. ನಮ್ಮೆಲ್ಲರ ನಡುವೆ ಎಲ್ಲವೂ ಚೆನ್ನಾಗಿಯೇ ನಡೆದಿತ್ತು. ಶುಭ ನನಗೆ ತುಂಬ ಸ್ಪೆಷಲ್ ಆಗಿದ್ದಳು. ಅದಕ್ಕೆ ಅವಳ ಬರ್ತ್ಡೇನ ನಮ್ಮನೇಲಿ ಸೆಲೆಬ್ರೇಟ್ ಮಾಡಿದ್ವಿ. ಅವಳಿಗೆ ಲೆಹೆಂಗಾ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ನನ್ನ ತಂಗಿ ಇಬ್ಬರೂ ಸೇರಿ ಒಂದು black and pink mixed lehenga dress gift ಕೊಟ್ಟಿದ್ವಿ. ಅವಳಿಗೂ ಇಷ್ಟ ಆಗಿತ್ತು. ಅವಳು ನಮ್ಮನೆಗೆ ಬಂದಾಗಲೆಲ್ಲ ನನಗೆ ಮುತ್ತು ಕೊಡ್ತಾ ಇದ್ಲು. ಆದರೆ ಅವತ್ತು ಫಸ್ಟ್ ಟೈಮ್ ಲಿಪ್ ಕಿಸ್ ಕೊಟ್ಟಿದ್ಲು. ನನಗೂ ಅದು ಫಸ್ಟ್ ಲಿಪ್ ಕಿಸ್ ಆಗಿತ್ತು. ಆಶಾ ಜೊತೆ ಇಂಥ ಸಾಹಸಕ್ಕೆಲ್ಲ ನಾನು ಕೈ ಹಾಕಿರ್ಲಿಲ್ಲ. ಸೆಕೆಂಡ್ ಸೆಮಿಸ್ಟರ್ ಎಕ್ಸಾಮ್ಸ್ ಕೂಡ ಮುಗ್ದಿತ್ತು. ಇನ್ಮೇಲೆ ಡೈಲಿ ನನ್ನ ಜೊತೆ ಓಡಾಡೋಕೆ ಆಗಲ್ಲ, ನೋಡೋಕೆ ಆಗಲ್ಲ ಅಂತ ತುಂಬ ಅಪ್ಸೆಟ್ ಆಗಿದ್ಲು. ಈ ವರ್ಷ ಏನೋ ನನ್ನ ಕಾಲೇಜಿಗೆ ಕರ್ಕೊಂಡು ಬರ್ತಿದ್ದೆ, ಕರ್ಕೊಂಡು ಹೋಗ್ತಾ ಇದ್ದೆ. ಈಗ ನೆಕ್ಸ್ಟ್ ಇಯರ್ ನಾನೊಬ್ಳೇ ಓಡಾಡಬೇಕು, ಅದೇಗಾಗುತ್ತೆ, ಆದರೆ ನಾನು ಮಾತ್ರ ಡೈಲಿ ನಿನ್ನ ನೋಡಲೇಬೇಕು ಅಂದಿದ್ಲು. ಸರಿ ಕಣೆ, ಡೈಲಿ ನಿನ್ನ ಕಾಲೇಜಿಗೆ ಹೋಗೋ ಅಷ್ಟರಲ್ಲಿ ನಿನಗೆ ಸಿಗ್ತೀನಿ, ಸರಿನಾ? ನನಗೆ ಕಷ್ಟ ಆದರೂ ಅವಳಿಗೆ ಬೇಜಾರಾಗಬಾರ್ದು ಅಂತ ಡೈಲಿ ಅವಳು ಕಾಲೇಜಿಗೆ ಹೋಗೋ ಟೈಮಲ್ಲಿ ಸಾರಕ್ಕ ಸಿಗ್ನಲ್ ಹತ್ರ ಹೋಗಿ ಅವಳನ್ನ ಮಾತಾಡಿಸಿ ಬರ್ತಿದ್ದೆ. ಅವಳು ಒಬ್ಬಳೇ ಸ್ಕೂಟರಲ್ಲಿ ಓಡಾಡೋದು ನನಗೆ ಭಯ ಆಗೋದು. ಈಗ ನನ್ನ ಗುರಿ ಕೂಡ ಬದಲಾಗಿತ್ತು. ನನ್ನ ಮುಂದೆ ಎರಡು ದೊಡ್ಡ ಸವಾಲುಗಳು ಇದ್ವು. ಮೊದಲನೆಯದು ಸುಶಾಂತ್ ಹಾಗೂ ರಾಣಿಗೆ ಕೊಟ್ಟ ಮಾತನ್ನ ಉಳಿಸಿಕೊಂಡು ರಾಣಿ ಅವರ ಅಪ್ಪನ್ನ ಮದುವೆಗೆ ಕನ್ವಿನ್ಸ್ ಮಾಡೋದು. ಎರಡನೆಯದು ಶುಭಾದು ಸ್ಟಡೀಸ್ ಮುಗಿಯೋ ಅಷ್ಟರಲ್ಲಿ ನಾನು ಕೆಲಸಕ್ಕೆ ಸೇರೋದು. ಶುಭ ಡಿಗ್ರಿ ಮುಗಿದಾಗಲೇ ಅವರ ತಂದೆ ಅವಳ ಮದುವೆ ಬಗ್ಗೆ ಯೋಚಿಸಿದ್ದರು. ಅವಳ ಸ್ಟಡೀಸ್ ಮುಗಿದ ತಕ್ಷಣ ಅವಳ ಮದುವೆ ಮಾಡಿದ್ರೂ ಮಾಡಬಹುದು ಎಂಬ ಅನುಮಾನ ನನಗಿತ್ತು. ಅದನ್ನೆಲ್ಲ ಎದುರಿಸಲು ನಾನು ಸಿದ್ಧನಾಗಬೇಕಿತ್ತು. ಅದಕ್ಕೆ ನಾನು B.Ed ಮಾಡದಿರಲು ನಿರ್ಧರಿಸಿ ಕೆಲಸಕ್ಕೆ ಸೇರುವುದಾಗಿ ಅಪ್ಪನನ್ನು ಒಪ್ಪಿಸಿ ಕೆಲಸ ಹುಡುಕಲು ಆರಂಭಿಸಿದೆ. ರಾಣಿಯವರ ಅಪ್ಪ ಅವರ ಊರ ಪಂಚಾಯಿತಿ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ರು. ಭಾನುವಾರ ಟೈಮಲ್ಲಿ ಮನೆಯಲ್ಲೇ ಇರ್ತಾರೆ, ಆಗ ಬಂದ್ರೆ ಸಿಗ್ತಾರೆ ಅಂತಾನೂ ರಾಣಿ ಹೇಳಿದ್ದಳು. ಅದರ ಪ್ರಕಾರ ಒಂದು ಒಳ್ಳೆ ದಿನ ಅವರ ಮನೆಗೆ ಹೋಗೋಕೆ ಪ್ಲಾನ್ ಮಾಡ್ತಿದ್ವಿ. ಕೆಲಸ ಹುಡುಕೋ ಪ್ರಯತ್ನ ಕೂಡ ಸ್ಟಾರ್ಟ್ ಆಯಿತು. ಆದರೆ ಕೆಲಸ ಸಿಗೋದು ಸುಲಭ ಅಲ್ಲ ಅನ್ನೋ ಜ್ಞಾನೋದಯ ಕೂಡ ಆಯಿತು.
BCom, BSc, engineering ಓದಿರೋರ್ಗೆ ಸರಿಯಾಗಿ ಕೆಲಸ ಸಿಗದೆ ಬೇರೆ ಬೇರೆ ಕೆಲಸ ಮಾಡ್ತಾಯಿದ್ರು. ಇನ್ನು ನಾನು MA, ಅದರಲ್ಲೂ ಕನ್ನಡ ಮೀಡಿಯಂ. ಕೆಲವೊಂದು ಕಡೆ ಇಂಟರ್ವ್ಯೂಗೆ ಅಟೆಂಡ್ ಮಾಡಿದ್ದೆ, ಅಲ್ಲೂ ಕೂಡ ಕೆಲಸ ಸಿಕ್ಕಿರಲಿಲ್ಲ. ಎಲ್ಲ ಕಡೆ ಇಂಗ್ಲೀಷ್ ನಾಲೆಜ್ಗೆ ಜಾಸ್ತಿ ಪ್ರಯಾರಿಟಿ ಕೊಡ್ತಿದ್ರು. 2 ತಿಂಗಳಾದರೂ ನನಗೆ ಕೆಲಸ ಸಿಕ್ಕಿರಲಿಲ್ಲ. ಶುಭ ಕೂಡ ನನಗೆ ಆತ್ಮವಿಶ್ವಾಸ ತುಂಬಿ ಎನ್ಕರೇಜ್ ಮಾಡ್ತಿದ್ಲು. ಒಂದಿನ ರಾಣಿಯಿಂದ ಫೋನ್ ಬಂತು. ಅವಳು ಹೈಸ್ಕೂಲ್ ಟೀಚರ್ ಆಗಿ ಕೆಲಸ ಸಿಕ್ತು ಅಂತಾನೋ, ಅಪ್ಪ ತುಂಬ ಖುಷಿಯಾಗಿದ್ದಾರೆ ಅಂತಾನೂ ಹೇಳಿದ್ಲು. ನಾನು ಇದೇ ಒಳ್ಳೆ ಸಮಯ ಅವರ ಅಪ್ಪನ ಜೊತೆ ಮಾತಾಡೋಕೆ ಅಂತ ಯೋಚನೆ ಮಾಡಿದೆ. ಹಾಗೆ ರಾಣಿಗೂ ಸಂಡೇ ನಿಮ್ಮನೆಗೆ ಬರ್ತೀವಿ, ಮೆಂಟಲಿ ಪ್ರಿಪೇರ್ ಆಗಿರು ಅಂತಾನೂ ಹೇಳ್ದೆ. ನಿಮ್ಮನೆಗೆ ಬರುವ ದಿನ ಫೋನ್ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಸುಶಾಂತ್ಗೂ ಫೋನ್ ಮಾಡಿ ಶನಿವಾರ ಸಂಜೆ ಒಳಗೆ ಬೆಂಗಳೂರಿಗೆ ಬಂದ್ಬಿಡು, ಸಂಡೇ ರಾಣಿ ಮನೆಗೆ ಹೋಗೋಣ ಅಂತಾನೂ ಇನ್ಫಾರ್ಮ್ ಮಾಡಿದೆ. ಅವನು ಕೂಡ ಅವರ ಮನೆಯಲ್ಲಿ ಅಪ್ಪಗೆ ಹೋಟೆಲ್ ಜವಾಬ್ದಾರಿ ವಹಿಸಿ ಬೆಂಗಳೂರಿಗೆ ಹೊರಡಲು ಸಿದ್ಧನಾಗಿದ್ದ. ರಾಣಿಯವರ ಅಪ್ಪ ಈ ಮದುವೆಗೆ ಒಪ್ಪಿಕೊಳ್ಳುತ್ತಾರಾ? ಸುಶಾಂತ್ಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಲು ಗ್ರೀನ್ ಸಿಗ್ನಲ್ ಕೊಡುತ್ತಾರಾ? ಶುಭ ಅವರ ಅಪ್ಪನಿಗೆ ಅನುಮಾನ ಶುರುವಾಗಿದೆ. ಮುಂದೆ ಅವರು ಏನು ಮಾಡುತ್ತಾರೆ? ಇವರಿಬ್ಬರ ಪ್ರೀತಿ ಹೀಗೆ ಮುಂದುವರಿಯುತ್ತಾ? ಇಷ್ಟಕ್ಕೂ ದೀಪಿಕಾ ಏನಾದಳು? ಯಾಕೆ ಅವಳ ಫೋನ್ ಸ್ವಿಚ್ ಆಫ್ ಬರ್ತಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ 6 ಮುಂದುವರಿಯುತ್ತದೆ. ಭಾಗ 6ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.